ಅನೇಕ ದೇವಸ್ಥಾನಗಳಿಗೆ ಹೋದಂತಹ ಸಮಯದಲ್ಲಿ ಈ ಗಂಡು ಮಕ್ಕಳಿಗೆ ಬನಿಯನ್ ಮತ್ತೆ ಶರ್ಟನ್ನು ಬಿಚ್ಚಿ ದೇವಸ್ಥಾನದ ಒಳಗಡೆ ದೇವರ ದರ್ಶನಕ್ಕೆ ಬನ್ನಿ ಅನ್ನುವಂತಹ ಒಂದು ಬರವಣಿಗೆ ಕಾಣಿಸುತ್ತೆ ಅಥವಾ ಆ ರೀತಿಯಾದಂತಹ ಹೇಳಿಕೆಯನ್ನು ನೀಡಲಾಗುತ್ತೆ. ಅದಕ್ಕೆ ಅನೇಕರ ವಾದ ಇರುವಂತಹದ್ದು ಏನಂತ ಹೇಳಿದ್ರೆ, ಆ ಕಾಲದಲ್ಲಿ ಬ್ರಾಹ್ಮಣ್ಯರ ಪ್ರಾಬಲ್ಯ ಇದ್ದ ಕಾರಣ ಶರ್ಟು ಮತ್ತೆ ಬನಿಯನ್ನನ್ನು ಬಿಚ್ಚಿಸಿ ನೀನು ಜನಿವಾರ ಹಾಕಿದ್ರೆ ಮಾತ್ರ ಒಳಗಡೆ ಬಿಡ್ತಿದ್ರು, ಇಲ್ಲ ಅಂದ್ರೆ ಅವರನ್ನ ಹೊರಗಡೆ ನಿಲ್ಲಿಸಲಾಗ್ತಿತ್ತು ಅನ್ನುವಂತಹ ವಾದವನ್ನ ಮಾಡ್ತಾರೆ. ಆದ್ರೆ ನಿಜವಾಗ್ಲೂ ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಇವತ್ತಿಗೂ ಕೂಡ ನಮ್ಮಗಳ ಮನೆಯಲ್ಲಿ ನಮ್ಮ ತಾಯಿನೋ ಅಜ್ಜಿನೋ ಯಾರಾದ್ರೂ ಹೇಳ್ತಾರೆ, ಹರಿದಿರೋ ಬಟ್ಟೆಯನ್ನು ಹಾಕಬೇಡ, ಅದು ದರಿದ್ರ ಅಂತ ಹೇಳಿ. ಆ ಕಾಲದ ಬಟ್ಟೆಯನ್ನೊಮ್ಮೆ ಗಮನಿಸಿದ್ರೆ ಅದು ಪಂಚೆ ಶಲ್ಯ ಆಗಿರ್ತಿತ್ತು, ಹೆಣ್ಮಕ್ಳದ್ದಾದ್ರೆ ಸೀರೆ ಆಗಿರ್ತಿತ್ತು. ಈ ಸೀರೆ, ಪಂಚೆ, ಶಲ್ಯ ಯಾವುದಾದ್ರೂ ಆಗಿರ್ಬಹುದು, ನೀವೊಮ್ಮೆ ಗಮನಿಸಿ, ಅದು ಒಮ್ಮೆ ನೇಯ್ಲಿಕ್ಕೆ ಆರಂಭ ಮಾಡಿದ್ರೆ ಕೊನೆಯವರೆಗೂ ಕೂಡ ಒಂದೇ ನೇಯ್ಗೆಯಲ್ಲಿ ಕಂಪ್ಲೀಟ್ ಆಗ್ತಾ ಇತ್ತು, ಒಂದೇ ದಾರದಲ್ಲಿ. ಅದನ್ನು ಯಾವುದೇ ರೀತಿಯಾದಂತಹ ಕಟ್ ಮಾಡೋದಾಗ್ಲಿ, ಹರಿಯೋದಾಗ್ಲಿ, ಕತ್ತರಿಸಿ ಹೊಲಿಯೋದಾಗ್ಲಿ ಈ ರೀತಿಯಾಗಿ ಮಾಡ್ತಿರ್ಲಿಲ್ಲ. ಆದ್ರೆ ಇವತ್ತಿಗೆ ನಾವು ಧರಿಸುವಂತಹ ಅಷ್ಟು ಬಟ್ಟೆಗಳದು ಶರ್ಟು, ಬನಿಯನ್ನು, ಪ್ಯಾಂಟು ಯಾವುದೇ ಆಗಿರ್ಬೋದು, ಎಲ್ಲದನ್ನು ಕೂಡ ಕಟ್ಟು ಮಾಡಿ ತುಂಡರಿಸಿ ಹೊಲೆದಿರುವಂತಹದ್ದು. ಹಾಗಾಗಿ ಈ ರೀತಿಯಾದಂತಹ ಬಟ್ಟೆಗಳು ದರಿದ್ರ ಅನ್ನುವಂತಹ ಕಾರಣಕ್ಕಾಗಿ ಈ ಬಟ್ಟೆಗಳನ್ನು ಕನಿಷ್ಠ ಪಕ್ಷ ಮೇಲ್ಭಾಗದ ಬಟ್ಟೆಗಳನ್ನು ಬಿಚ್ಚಿ ದೇವರ ದರ್ಶನಕ್ಕೆ ಬನ್ನಿ ಅಥವಾ ಗುರುಗಳ ದರ್ಶನಕ್ಕೆ ಬನ್ನಿ ಅನ್ನುವಂತಹದ್ದು ಇದರ ಹಿಂದಿನ ಉದ್ದೇಶ. ಅನೇಕ ದಕ್ಷಿಣ ಕನ್ನಡದ ಭಾಗದಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಗುರುದರ್ಶನಕ್ಕೆ ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಜಾರಿಯಲ್ಲಿದೆ.